ಹೃದಯ ಬಗದ್ರೆ ಒಂದ್ ಕಡೆ ಶ್ರೀರಾಮ, ಮತ್ತೊಂದ್ ಕಡೆ ಮೋದಿ. ಇದು ನನ್ನ ಜೀವನದಲ್ಲ ತಗೊಂಡಿರಂತ ಸಿದ್ಧಾಂತ. Yediyurappa ನವರ ಹೃದಯ ಬ- ಬಗದ್ರೆ ಎರಡು ಮಕ್ಕಳು ಒಂದ್ ಕಡೆ, ಮತ್ತೊಂದ್ ಕಡೆ ಶೋಭಕ್ಕ ಅಂತ.
ಹೇಳಿದ್ರಲ್ಲ, ಈ ಮಾತು ಈಗ Eeshwarappa ನವರ ಬಾಯಿನಲ್ಲಿ ಯಾಕೆ ಮತ್ತೆ ಹೇಗೆ ಬಂತು ಅಂತ ಕೇಳಿದ್ರೆ ಅದಕ್ಕೆ ಬಲವಾದ ಒಂದು ಇತಿಹಾಸವೇ ಇದೆ. ಅಂಥ ಇತಿಹಾಸವಾದರೂ ಏನು, ಮತ್ತೆ Yediyurappa ನವರು ಹಾಗೂ Shobha Karandlaje ಅವರ ಮಧ್ಯೆ ಇರುವಂತಹ ಸಂಬಂಧವಾದರೂ ಏನು, ಮತ್ತೆ ರಾಜ್ಯದಲ್ಲಿ ಬಹು ಚರ್ಚಿತವಾಗಿರುವಂತಹ ಕೆಲವೇ ಕೆಲವು ರಾಜಕೀಯ ನಾಯಕರ ಸಂಬಂಧಗಳಲ್ಲಿ Shobha Karandlaje ಹಾಗೂ Yediyurappa ನಡುವಿನ ಸಂಬಂಧವೂ ಕೂಡ ಒಂದು. ಹಾಗಾದ್ರೆ ಇವರಿಬ್ಬರ ನಡುವೆ ಇರುವಂತಹ ಸಂಬಂಧವಾದರೂ ಏನು, ಇವರಿಬ್ಬರಿಗೆ ಪರಿಚಯವಾಗಿದ್ದಾದರೂ ಹೇಗೆ, ಯಾವಾಗಿನಿಂದ Yediyurappa ನವರನ್ನ Shobha Karandlaje ಅವರು ಬೆಂಬಲಿಸ್ತಾ ಬಂದಿದ್ದಾರೆ ಅನ್ನುವಂತಹ ಕುತೂಹಲಕರ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಅನ್ನೋದು ಈಗ ರಣರಂಗವಾಗಿ ಮಾರ್ಪಟ್ಟಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಹೋರಾಟ ಒಂದು ಕಡೆ ಆದ್ರೆ ಬಿಜೆಪಿ ಮತ್ತು ಬಿಜೆಪಿ ನಡುವಿನ ಹೋರಾಟವೇ ಮತ್ತೊಂದು ಕಥೆಯಾಗಿದೆ. ಆರಂಭದಿಂದಲೂ ರಾಜ್ಯ ಬಿಜೆಪಿಯಲ್ಲಿ ಎರಡು ಬಣಗಳಿರೋದು ನಿಮಗೆಲ್ಲ ಗೊತ್ತೇ ಇದೆ. ಒಂದು Yediyurappa ನವರ ಬಣ, ಇನ್ನೊಂದು ಮೂಲ ಬಿಜೆಪಿಗರ ಬಣ. ಹಾಗಾದ್ರೆ Yediyurappa ನವರ ಬಣದಲ್ಲಿ ಯಾರ್ಯಾರಿದ್ದಾರೆ ಮತ್ತು ಮೂಲ ಬಿಜೆಪಿಗರು ಅಂದ್ರೆ ಯಾರು ಅಂತ ಕೇಳಿದ್ರೆ, ಯಾವಾಗ Yediyurappa ನವರು ಬಿಜೆಪಿ ಜೊತೆ ಮುನಿಸಿಕೊಂಡು ಕೆಜೆಪಿಯನ್ನ ಕಟ್ಟಿದ್ರೋ ಆಗ Yediyurappa ನವರ ಜೊತೆ ಕೆಜೆಪಿಗೆ ಹೋದಂತಹ ಬಣ ಏನಿತ್ತು ಅವರೆಲ್ಲರೂ Yediyurappa ನವರ ಬಣವಾಗಿ ಗುರುತಿಸ್ಕೊಂಡ್ರು. Yediyurappa ನವರು ಕೆಜೆಪಿಯನ್ನ ಕಟ್ಟಿದ್ರೂ ಕೂಡ Yediyurappa ನವರ ಜೊತೆ ಹೋಗದೆ ನಾವೆಲ್ಲ ಬಿಜೆಪಿಯವರು, ನಾವೆಲ್ಲ ಸಂಘ ಪರಿವಾರದವರು, ಹೀಗಾಗಿ ಬಿಜೆಪಿಯನ್ನ ದೇಶಕ್ಕಾಗಿ ಬೆಂಬಲಿಸ್ತೇವೆ, ಬಿಜೆಪಿಯಲ್ಲಿಯೇ ಉಳಿತೇವೆ ಅಂತ ಉಳಿದುಕೊಂಡವರಿದ್ದಾರಲ್ಲ, ಅವರೆಲ್ಲರನ್ನೂ ಮೂಲ ಬಿಜೆಪಿಗರು ಅಂತ ಪರಿಗಣಿಸಲಾಗುತ್ತೆ. ಈ ಬಣಗಳ ನಡುವಿನ ಕಿತ್ತಾಟದಲ್ಲಿ ಕೊನೆಗೂ ಕೂಡ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನ Yediyurappa ನವರ ಬಣಕ್ಕೆ ಸಿಕ್ತು. Yediyurappa ನವರ ಮಗ ಬಿ ವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರಿಗೆ ಟಿಕೆಟ್ ಅನ್ನ ಹಂಚಿಕೆಯನ್ನ ಮಾಡ್ತಾರೆ, ಯಾರ್ಯಾರನ್ನ ಸಂಸತ್ತಿಗೆ ಕಳಿಸುವಲ್ಲಿ Yediyurappa ನವರ ಬಣಕ್ಕೆ ಒಲವಿದೆ ಅನ್ನೋದು ಬಹಳ ಚರ್ಚೆ ಆಗ್ತಿತ್ತು. ಬಹಳ ಹಿಂದಿನಿಂದಲೂ Yediyurappa ನವರನ್ನ ಆಗಾಗ ವಿರೋಧಿಸಿಕೊಂಡು ಬರ್ತಾ ಇರುವಂತಹ ಕೆಲವು ನಾಯಕರಿಗೆ ಈ ಬಾರಿ ಟಿಕೆಟ್ ಕೈತಪ್ಪುತ್ತೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಅಂತೆಯೇ ಬಿಜೆಪಿಗೆ ಸಾಕಷ್ಟು ನಿಷ್ಠಾವಂತರಾಗಿದ್ದರೂ ಕೂಡ ಹಲವು ನಾಯಕರಿಗೆ ಟಿಕೆಟ್ ಕೈತಪ್ಪಿದೆ. ಹಲವಾರು ಜನ ತಮ್ಮ ಇಡೀ ಜೀವನವನ್ನ ಹಿಂದುತ್ವಕ್ಕಾಗಿ ಬಿಜೆಪಿಗಾಗಿ ಮುಡಿಪಾಗಿಟ್ಟಂತಹ ರಾಜಕೀಯ ನಾಯಕರು ಇವತ್ತು ಬಿಜೆಪಿಯಲ್ಲಿ ಕರಿಬೇವಿನ ಸೊಪ್ಪಿನ ರೀತಿಯಾಗಿದ್ದಾರೆ. ಅವರನ್ನ ಊಟದಲ್ಲಿ ಕರಿಬೇವಿನ ಸೊಪ್ಪನ್ನ ಎತ್ತಿ ಹೊರಗಿಟ್ಟಂತೆ ಈಗ ಬಿಜೆಪಿಯ ಟಿಕೆಟ್ ಲಿಸ್ಟ್ನಿಂದ ಎತ್ತಿ ಹೊರಗಿಡಲಾಗಿದೆ. ಅದರಲ್ಲೂ ಕೂಡ ಸಾಕಷ್ಟು ಕೆಲಸ ಮಾಡಿದ್ದಂತಹ ಪ್ರತಾಪ್ ಸಿಂಹ ಅವರು, ಸಿ ಟಿ ರವಿ ಅವರು, ಅದರ ಜೊತೆಗೆ ನಳಿನ್ ಕುಮಾರ್ ಕಟೀಲ್ ಅವರು, Eeshwarappa ನವರು, ಇವರೆಲ್ಲರೂ ಬಿಜೆಪಿಗಾಗಿ ಸಾಕಷ್ಟು ದುಡಿದಿದ್ರು. ಜೊತೆಗೆ ಇವರಿಲ್ಲದೆ ಬಿಜೆಪಿ ಇಲ್ಲ ಎನ್ನುವಂತಹ ಮಟ್ಟಕ್ಕೆ ಇವರು ಬಿಜೆಪಿಯ ಪರ ನಿಂತಿದ್ರು. ಇಂತಹ ಬಿಜೆಪಿಯ ಕಟ್ಟಾಳುಗಳಿಗೆ ಟಿಕೆಟ್ ಕೈತಪ್ಪಿದ್ರೂ ಕೂಡ ಎಲ್ಲಿಯೂ ಕಾಣಿಸಿಕೊಳ್ಳದ Shobha Karandlaje ಅವರಿಗೆ ಟಿಕೆಟ್ ಕೊಡಲಾಗಿದೆ. Shobha Karandlaje ಅವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸತತವಾಗಿ ಗೆದ್ದಿದ್ದಾರೆ. ಆದರೂ ಕೂಡ ಚಿಕ್ಕಮಗಳೂರು ಕ್ಷೇತ್ರದಲ್ಲಿಯೇ ಅವರಿಗೆ ಒಳ್ಳೆ ಹೆಸರಿಲ್ಲ. ಯಾಕಂದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ಗೆದ್ದದ್ದೊಂದು ಬಿಟ್ಟರೆ ಅವರು ಮತ್ತೆ ಆ ಕ್ಷೇತ್ರದ ಕಡೆ ತಲೆ ಹಾಕಲಿಲ್ಲ, ಅಂಥ ಹೇಳಿಕೊಳ್ಳುವ ಕೆಲಸವನ್ನೂ ಮಾಡಲಿಲ್ಲ, ಕಾರ್ಯಕರ್ತರೊಂದಿಗೂ ಬೆರಲಿಲ್ಲ. ಹೀಗಾಗಿ Shobha Karandlaje ಗೋ ಬ್ಯಾಕ್ ಅನ್ನುವಂತಹ ಒಂದು ಚಳುವಳಿಯನ್ನೇ ನಡೆಸಲಾಯಿತು. ಹೀಗೆ ತನ್ನ ಕ್ಷೇತ್ರದಲ್ಲಿಯೇ ಹೆಸರು ಕೆಡಿಸಿಕೊಂಡಂತಹ ಶೋಭಾ ಅವರಿಗೂ ಕೂಡ ಈ ಸಾರಿ ಟಿಕೆಟ್ ಕೈತಪ್ಪಬೇಕಿತ್ತು ಅನ್ನೋದು ಹಲವು ಬಿಜೆಪಿ ಕಾರ್ಯಕರ್ತರ ಅಭಿಪ್ರಾಯ. ಆದರೆ Shobha Karandlaje ಅವರಿಗೆ ಬಿಜೆಪಿ ಗೆದ್ದೇ ಗೆಲ್ಲುವ ಕ್ಷೇತ್ರವಾಗಿರುವಂತಹ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಿಸಲಾಗಿದೆ. ಇದರ ಹಿಂದೆ ಸ್ವತಃ Yediyurappa ನವರ ಕೈವಾಡ ಇದೆ ಅಂತ ಹೇಳಲಾಗ್ತಾ ಇದೆ. ಇದನ್ನ ಬಿಜೆಪಿಯ ಕೆಲವು ಮೂಲಗಳು ಕೂಡ ಖಚಿತಪಡಿಸ್ತವೆ. ಹಾಗಾದ್ರೆ Yediyurappa ಹಾಗೂ Shobha Karandlaje ಅವರ ನಡುವೆ ಇಷ್ಟೊಂದು ಬಾಂಧವ್ಯ ಏರ್ಪಡಲಿಕ್ಕೆ ಕಾರಣವಾದರೂ ಏನು? ಯಾಕೆ ಎಲ್ಲ ನಾಯಕರು ಕೂಡ Shobha Karandlaje ಅವರ ಬೆಳವಣಿಗೆಯ ಹಿಂದೆ Yediyurappa ನವರು ಇದ್ದಾರೆ ಅಂತ ಹೇಳ್ತಾರೆ? ಅಸಲಿಗೆ Yediyurappa ನವರು ಬಿಜೆಪಿಯನ್ನ ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸಿದ ಏಕೈಕ ಕಟ್ಟಾಳು. ಅವರೊಂದಿಗೆ ಅನಂತಕುಮಾರ್ ಅವರು ಇದ್ದರಾದರೂ ಕೂಡ ರಾಜ್ಯದ ಬಹುತೇಕ ಜನ ಬಿಜೆಪಿಯನ್ನ ಸೇರಿದ್ದು Yediyurappa ನವರ ಮುಖ ನೋಡಿ. ಇಂಥ Yediyurappa ನವರು ಹಲವು ಜನರ ಒಂದು ಪಡೆಯನ್ನ ಕಟ್ಟಿಕೊಂಡ್ರು. ಆ ಪಡೆಯನ್ನ ಸೇರಿಕೊಂಡಂತಹ ಯುವತಿಯ ಹೆಸರು Shobha Karandlaje. Yediyurappa ನವರು ಎಲ್ಲಿ ಹೋದರೂ ಕೂಡ Shobha Karandlaje ಅವರು ಅಲ್ಲಿರ್ತಾ ಇದ್ರು. Yediyurappa ನವರ ಜೊತೆ Shobha Karandlaje ಹೀಗೆ ಓಡಾಡುವುದನ್ನು ನೋಡಿದ ಹಲವು ಜನ ಇವರಿಬ್ಬರ ನಡುವೆ ಎಂಥ ಸಂಬಂಧ ಇರಬಹುದು ಅಂತ ಅನುಮಾನ ಪಟ್ಟಿದ್ರು. ಒಂದು ಕಾಲಕ್ಕೆ Yediyurappa ನವರ ಪತ್ನಿ ಮೈತ್ರಾದೇವಿಯವರು ತೀರಿ ಹೋದ್ರು. ಅದಾದ ಮೇಲೆ Yediyurappa ನವರು ಮದುವೆಯೇ ಆಗಲಿಲ್ಲ. ಇತ್ತ Shobha Karandlaje ಅವರು ಕೂಡ ಇವತ್ತಿನವರೆಗೂ ಮದುವೆ ಆಗಿಲ್ಲ. ಅವರು ಕುಮಾರಿ Shobha Karandlaje ಆಗಿಯೇ ಉಳಿದಿದ್ದಾರೆ. ಹೀಗಾಗಿ ಇವರಿಬ್ಬರ ನಡುವೆ ಏನಾದರೂ ಸಂಬಂಧ ಇರಬಹುದಾ ಅಂತ ಹಲವು ಜನರಿಗೆ ಅನುಮಾನ ಇತ್ತು. ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಈ ಅನುಮಾನಕ್ಕೆ ಇಂಬು ನೀಡಿದ್ದು ಕಾಂಗ್ರೆಸ್ ಬಿಡುಗಡೆ ಮಾಡಿದಂತಹ ಒಂದು ಡೈರಿ. ಹೌದು, ಕಳೆದ ಐದಾರು ವರ್ಷಗಳ ಹಿಂದೆ ಕಾಂಗ್ರೆಸ್ ಒಂದು ಡೈರಿಯನ್ನ ಬಿಡುಗಡೆ ಮಾಡ್ತು. ಈ ಡೈರಿ ಸ್ವತಃ Yediyurappa ನವರ ಮನೆಯಲ್ಲಿ ಸಿಕ್ಕಿದ್ದು ಅಂತ ಕೂಡ ಹೇಳಲಾಗ್ತಿತ್ತು. ಇದು ರಾಜ್ಯದ ಹಲವು ಮಾಧ್ಯಮಗಳಲ್ಲಿ ವರದಿಯಾಯಿತು. ಅವತ್ತಿಗೆ ಅದು ಇಡೀ ರಾಜ್ಯದಲ್ಲಿ ರಾಜಕೀಯ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಆ ಡೈರಿಯಲ್ಲಿ ಅಂಥದ್ದೇನಿತ್ತು ಅಂತ ಕೇಳಿದ್ರೆ ಸ್ವತಃ Yediyurappa ನವರು ಆ ಡೈರಿಯನ್ನ ಬರೆದಿದ್ದಾರೆ ಅಂತ ಹೇಳಲಾಗಿತ್ತು. ಆ ಡೈರಿಯಲ್ಲಿ ಏನ್ ಬರೆದಿತ್ತು ಅಂದ್ರೆ, ನನಗೆ ನನ್ನ ಪತ್ನಿ ಮೈತ್ರಾದೇವಿಯವರು ತೀರಿ ಹೋದ ನಂತರ ಸಾಕಷ್ಟು ಒಂಟಿತನ ಕಾಡಿತ್ತು. ಹೀಗಾಗಿ ನಾನು Shobha Karandlaje ಯನ್ನ ಕೇರಳದ ಭಗವತಿಯ ಸನ್ನಿಧಾನದಲ್ಲಿ ಮದುವೆಯಾಗಿದ್ದೇನೆ, ಅದು ಕೂಡ ಹಿಂದೂ ಸಂಪ್ರದಾಯದಂತೆ ಮದುವೆಯಾಗಿದ್ದೇನೆ, ಆಕೆಯನ್ನ ನಾನು ಕಾಯ ವಾಚ ಮನಸ ಪತ್ನಿಯಾಗಿ ಸ್ವೀಕರಿಸಿದ್ದೇನೆ ಅಂತ ಬರೆದಂಥ ಸಾಲುಗಳಿತ್ತು. ಅದು ನಿಜವಾಗ್ಲೂ ಯಡಿಯೂರಪ್ಪನವರೇ ಬರೆದದ್ದ ಅಥವಾ ಯಡಿಯೂರಪ್ಪನವರ ಹೆಸರು ಹೇಳ್ಕೊಂಡು ಬೇರೆ ಯಾರಾದರೂ ಬರೆದದ್ದ ಅನ್ನೋದಕ್ಕೆ ಇವತ್ತಿಗೂ ಕ್ಲಾರಿಟಿ ಸಿಗಲಿಲ್ಲ. ಈ ವಿಷಯವನ್ನ Shobha Karandlaje ಅವರನ್ನ ಕೇಳಿದ್ದು ಕೂಡ ಉಂಟು. ಮಾಧ್ಯಮಗಳು ಈ ಪ್ರಶ್ನೆಯನ್ನ Shobha Karandlaje ಮುಂದಿಟ್ಟು ನಿಮಗೂ ಯಡಿಯೂರಪ್ಪನವರಿಗೂ ಮದುವೆ ಆಗಿದೆಯಂತೆ, ಹಾಗಂತ ಕಾಂಗ್ರೆಸ್ನವರು ಡೈರಿ ಬಿಡುಗಡೆ ಮಾಡಿದ್ದಾರೆ ಅಂತ ಕೇಳಿದ್ರು. ಇದಕ್ಕೆ Shobha Karandlaje ಅವರು ಅವರಿಗೆ ಹುಚ್ಚಿಡಿದಿದೆ, ಕಾಂಗ್ರೆಸ್ ಇದನ್ನೆಲ್ಲ ಹೇಳುವ ಮೂಲಕ ತನ್ನ ಶವಪೆಟ್ಟಿಗೆಗೆ ಕೊನೆಯ ಮೊಳೆಯನ್ನು ಹೊಡೆದುಕೊಳ್ತಾ ಇದೆ, ನಮಗೆ ಆ ರೀತಿಯ ಅವಶ್ಯಕತೆಯೂ ಇಲ್ಲ, ಯಡಿಯೂರಪ್ಪನವರು ಯಾವತ್ತೂ ಡೈರಿಯನ್ನ ಬರೆಯಲ್ಲ ಅಂತ ಹೇಳುವ ಮೂಲಕ ಈ ವಿವಾದ ಸುಳ್ಳು ಅಂತ ಹೇಳಿದ್ರು. ಇಷ್ಟೆಲ್ಲ ಆಯಿತು ಅಂತ Shobha Karandlaje ಅವರಿಗೂ ಯಡಿಯೂರಪ್ಪನವರಿಗೂ ಏನೋ ಅಕ್ರಮವಾದ ಸಂಬಂಧವಿರಲೇಬೇಕು ಅಂತೇನೂ ಇಲ್ಲ. ಒಂದು ಹೆಣ್ಣು ಹಾಗೂ ಒಂದು ಗಂಡಿನ ನಡುವೆ ಎಲ್ಲದನ್ನೂ ಮೀರಿದಂತಹ ಒಂದು ಸ್ನೇಹವೂ ಕೂಡ ಇರಬಹುದು ಅಥವಾ ಪರಿಚಯವೂ ಇರಬಹುದು. ಒಂದೇ ಪಕ್ಷದವರಾಗಿರೋದ್ರಿಂದ ಒಂದು ಬಾಂಧವ್ಯವೂ ಸಹ ಇರಬಹುದು. ಈ ಸ್ನೇಹ, ಪರಿಚಯ ಮತ್ತು ಬಾಂಧವ್ಯವನ್ನ ಮತ್ತಾವುದರೋ ಚೌಕಟ್ಟಿನಲ್ಲಿ ನೋಡುವ ಅವಶ್ಯಕತೆಯೂ ಇಲ್ಲ. ಯಡಿಯೂರಪ್ಪನವರು ರಾಜಕೀಯ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಿದ್ದಾರಾದರೂ ಕೂಡ ಅವರು ತಮ್ಮನ್ನ ನಂಬಿದವರನ್ನ ಯಾವತ್ತೂ ಕೈಬಿಟ್ಟಿಲ್ಲ. ಹೀಗಾಗಿಯೇ ಕೊಟ್ಟ ಮಾತಿಗೆ Yedyurappa ತಪ್ಪೋದಿಲ್ಲ ಅನ್ನುವಂಥ ಮಾತು ರಾಜಕೀಯ ವಲಯದಲ್ಲಿದೆ. ಹೀಗಾಗಿ ಯಡಿಯೂರಪ್ಪನವರು ತಮ್ಮ ಜೊತೆಗಿದ್ದಂತಹ ಹಲವು ಜನರನ್ನ ಬೆಳೆಸಿದ್ದಾರೆ. ಹಾಗೆ ಯಡಿಯೂರಪ್ಪನವರ ಪಾಳೆಯದಲ್ಲಿ ಬೆಳಕೊಂಡು ಬಂದವರಲ್ಲಿ Shobha Karandlaje ಕೂಡ ಒಬ್ಬರು. Shobha Karandlaje ಅವರು ಆರಂಭದಿಂದಲೂ ಕೂಡ ತಮ್ಮ ನಾಯಕರಾದ ಯಡಿಯೂರಪ್ಪನವರನ್ನ ಬೆಂಬಲಿಸಿಕೊಂಡು ಬಂದಿದ್ದಾರೆ. ಜೊತೆಗೆ ಯಡಿಯೂರಪ್ಪನವರು ಕೆಜೆಪಿಗೆ ಹೋದಾಗ ಅವರು ಕೂಡ ಕೆಜೆಪಿಗೆ ಹೋದರು. ಜೊತೆಗೆ ಯಡಿಯೂರಪ್ಪನವರ ಜೊತೆ ಮರಳಿ ಮತ್ತೆ ಬಿಜೆಪಿಗೆ ಬಂದರು. ಯಾವತ್ತೂ ಕೂಡ Shobha Karandlaje ಅವರು ಯಡಿಯೂರಪ್ಪನವರ ವಿರುದ್ಧ ಚಕಾರವನ್ನು ಸಹ ಎತ್ತಿಲ್ಲ. ತನ್ನನ್ನ ಇಷ್ಟೊಂದು ಬೆಂಬಲಿಸುವ Shobha Karandlaje ಅವರನ್ನ ಬೆಂಬಲಿಸುವುದು ಸಾಮಾನ್ಯವಾಗಿಯೇ ಯಡಿಯೂರಪ್ಪನವರ ಕರ್ತವ್ಯ. ಹೀಗಾಗಿ ಯಡಿಯೂರಪ್ಪನವರು ಅವರನ್ನ ಬೆಂಬಲಿಸಿಕೊಂಡು ಬಂದಿರಬಹುದು. ಇಂತಹ ಬೆಂಬಲವನ್ನೇ ಹಲವು ಜನ ತಪ್ಪಾಗಿಯೂ ಅರ್ಥೈಸಿರಬಹುದು. ಒಟ್ಟಾರೆಯಾಗಿ ಇಲ್ಲಿ ನಾವು ಕೊಡುವಂತಹ ಕನ್ಕ್ಲೂಷನ್ ಏನು ಅಂತ ಅಂದರೆ, ಯಡಿಯೂರಪ್ಪನವರು ಹಾಗೂ Shobha Karandlaje ಅವರು ಸಾಕಷ್ಟು ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಒಂದೇ ಪಕ್ಷದಲ್ಲಿದ್ದಾರೆ. ಅವರಿಬ್ಬರ ನಡುವೆ ಒಂದು ಒಳ್ಳೆಯ ಬಾಂಧವ್ಯವಂತೂ ಇದೆ. ಇದನ್ನ ತಪ್ಪಾಗಿ ಅರ್ಥೈಸುವ ಅಥವಾ ಅವರಿಬ್ಬರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವ ಅವಶ್ಯಕತೆಯೂ ಕೂಡ ಇಲ್ಲ. ಆದರೂ ಕೂಡ ಯಡಿಯೂರಪ್ಪನವರು Shobha Karandlaje ಅವರಿಗೆ ಟಿಕೆಟ್ ಕೊಡಿಸಿಲ್ವಾ ಅಂತ ಕೇಳಿದ್ರೆ, ಈ ವಿಷಯದಲ್ಲಿ ಯಡಿಯೂರಪ್ಪನವರ ಪಾತ್ರ ಎಷ್ಟಿರುತ್ತೋ ಹೈಕಮಾಂಡ್ನ ಪಾತ್ರವೂ ಕೂಡ ಅಷ್ಟೇ ಇದೆ ಅನ್ನೋದಂತೂ ಸತ್ಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.